ಸಿದ್ದಾಪುರ್ ಇವರ ಭಾವನವರಾದ ಕವಿ ಗುರುರಾಜ್ ಗೋ ಸಿದ್ದಾಪುರ್ ಇವರಿಗೆ ಒಂದು ಉತ್ಸ್ಫೂರ್ತ ಕವಿತೆ ಸುಸೈ ಹೊಳೆದಿದ್ದು, ಈ ಕವಿತೆ ಕೆಳಗಿನಂತೆ ಇದೆ. ಗುರುರಾಜ್ ಗೋ ಸಿದ್ದಾಪುರ್ ಅವರು ಆಲ್ ಇಂಡಿಯಾ ರೇಡಿಯೋದ ಡೈರೆಕ್ಟರ್ ಅಂತ ಕೆಲಸ ಮಾಡುತ್ತಿದ್ದಾರೆ. ಪುಣ್ಯವಂತೆ ಪದ್ಮಾವತಿ, ಪುಣ್ಯವಂತೆ ಪದ್ಮಾವತಿ, ಜನಿಸಿದ್ದು ಪಂಢರಪುರದಲ್ಲಿ. ದಾಸರು ಸಂತರು ವಿಠಲನ ಮಹಿಮೆಯನ್ನು ಹಾಡಿ ಹೊಗಳಿಹರು. ಬೆಳೆದದ್ದು ಪುಣ್ಯಪಟ್ಟಣ ಅಂದರೆ ಇಂದಿನ ಪುಣೆ ನಗರಿ, ಧಾರ್ಮಿಕ ಸಾಂಸ್ಕೃತಿಕ ಐತಿಹಾಸಿಕ ನಗರ. ತಮ್ಮ ಶ್ರೀನಿವಾಸನ ಮೆಚ್ಚಿನ ಮಡದಿ, ಸಂಸಾರದ ಇತಿಮಿತಿ ಅರಿತ ಸಂಗಾತಿ, ಎರಡು ಗಂಡು ಎರಡು ಹೆಣ್ಣು ಹೆತ್ತವಳು, ಅವೆಲ್ಲ ಮುತ್ತು ರತ್ನಗಳು, ಸಿದ್ದಾಪುರ ಮನೆತನಕ್ಕೆ ತಂದರು ಕೀರ್ತಿ. ವರುಷ ಎಪ್ಪತ್ತು ಆರಂಭವಾಗಿರಲು ವೈಕುಂಠವಾಸಿ ನೀನಾದೆ. ಮುತ್ತೈದೆಯಾಗಿ ಹಗಲಿರುಳು ದೇವಭಜನೆಯಲ್ಲಿ ತೊಡಗಿದೆ, ಭಜನಾ ಮಂಡಳಿಯಲ್ಲಿ ಸಹಭಾಗಿಯಾದೆ, ಪುಣ್ಯಕ್ಷೇತ್ರಗಳಿಗೆ ಯಾತ್ರೆಗೈದೆ. ಬಂಧು ಬಳಗದಲ್ಲಿ ಅದೇಕೆ ಎಲ್ಲರಲ್ಲಿ ಪ್ರೀತಿ ವಾತ್ಸಲ್ಯದ ವ್ಯಕ್ತಿ ಎನಿಸಿದೆ. ಬಡತನ ಬಂದಾಗ ಬೇಸರಗೊಳ್ಳದೆ, ಸಿರಿವಂತಿಕೆ ಬಂದಾಗ ಹಿಗ್ಗದೆ, ನಗುಮೊಗದಿಂದ ಎಲ್ಲರ ನೆನಪಿನಲ್ಲಿ ನೀ ನೆಲೆಸಿರುವೆ, ನೀ ನೆಲೆಸಿರುವೆ, ನೀ ನೆಲೆಸಿರುವೆ.
कार्यक्रम सुरू करण्याआधी प्रमुख कलाकारांचा परिचय आपल्याला थोडक्यात करून देते. आजच्या कार्यक्रमाच्या दिग्दर्शिका सौ सीतादेवी छप्पर या Dharwad येथील सुप्रसिद्ध कलाकार असून कर्नाटक हरिदास साहित्य आणि कर्नाटक लोकसंगीताच्या गाढ्या अभ्यासक आहेत. या विषयावर त्यांनी विपुल लेखनही केलं आहे. हरिदास साहित्य प्रसारासाठी त्यांनी अभिव्यक्ती Kalatanda आणि अनन्य Kalatanda या संस्थांची स्थापना केली असून अनेक अनेक गुणी कलाकारांना संधी दिली आहे. देशभरात त्यांचे जवळजवळ तीनशे कार्यक्रम तसेच परदेशातही अनेक कार्यक्रम झाले असून ते अत्यंत लोकप्रिय आहेत. त्या स्वतः देखील कर्नाटक सरकारच्या अनेक प्रतिष्ठित पुरस्कारांच्या मानकरी आहेत. आजच्या कार्यक्रमाचे संगीत दिग्दर्शक आहेत श्रीयुत मुकुंद हनुमंतराव कुलकर्णी. ते एम एस सी स्टॅटिस्टिक्स असून उत्तम गायक आणि हार्मोनियम वादक आहेत. त्यांचे गुरु होते श्री वसंत कनकापूर. अनेक कन्नड मालिकांचं आणि संगीत नाटकांचं संगीत दिग्दर्शन त्यांनी केलं आहे. आकाशवाणीवरील ते मान्यताप्राप्त कलाकार असून कन्नड कवी श्री द रा बेंद्रे यांच्या कवितांना अनेक सुंदर चाली त्यांनी लावलेल्या आहेत. लवकरच आपण कार्यक्रम सुरू करणार आहोत. धन्यवाद.
ಹರೇ ಶ್ರೀನಿವಾಸ. ಜನವರಿ ಹದಿನೇಳು ಎರಡು ಸಾವಿರ ಹತ್ತರ ಈ ಶುಭ ಮುಸ್ಸಂಜೆಯಂದು ಪುಣೆ ಮಹಾನಗರಿಯ, ವಿಶೇಷವಾಗಿ ಚಿಂಚವಾಡ ಉಪನಗರಿಯ ಸದ್ಭಕ್ತರಾದ ಸಮಸ್ತ ಕಲಾಭಿಮಾನಿಗಳಿಗೆಲ್ಲ Dharwad ದ ಅಭಿವ್ಯಕ್ತಿ ಕಲಾ ತಂಡದ ಸದಸ್ಯರ ಪರವಾಗಿ ವಂದನೆಗಳನ್ನು ಹೇಳುತ್ತಾ, ಸೌ ಶ್ರೀಮತಿ ಪದ್ಮಾಬಾಯಿ ಶ್ರೀನಿವಾಸರಾವ್ ಸಿದ್ದಾಪುರ ಸ್ಮರಣಾರ್ಥ ಇಂದಿನ ಈ ಹರಿದಾಸ ಸಾಹಿತ್ಯ ಸಂಗೀತ ನೃತ್ಯ ರೂಪಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ಸ್ಮರಣೀಯ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಚೈತನ್ಯದ ಚಿಲುಮೆಯಂತಿರುವ ಹಿರಿಯರಾದ ಶ್ರೀ ಶ್ರೀನಿವಾಸರಾವ್ ಸಿದ್ದಾಪುರ್ ಮತ್ತು ಅವರ ಪರಿವಾರದವರಿಗೆಲ್ಲ ಮತ್ತೊಮ್ಮೆ ಸ್ವಾಗತ ಹೇಳಿ ನೃತ್ಯ ರೂಪಕಗಳತ್ತ ಮುನ್ನಡೆಯೋಣ. ಇದಕ್ಕೂ ಪೂರ್ವದಲ್ಲಿ ಹರಿದಾಸ ಸಾಹಿತ್ಯದ ಹಿನ್ನೆಲೆ ವೈಶಿಷ್ಟ್ಯತೆಗಳ ಬಗ್ಗೆ ಕಿಂಚಿತ್ ಅವಲೋಕನ ಮಾಡಿ ದಾಸರ ಅಪಾರ ಜ್ಞಾನ ಭಂಡಾರದ ಬಗ್ಗೆ ನೆನೆಯುತ್ತಾ ಅವರ ಸೇವೆಯ ಕರ್ತವ್ಯವನ್ನು ಮಾಡಿ ಮುಂದುವರಿಯೋಣ. ಸಮಗ್ರ ಮಾನವತೆಯನ್ನು ವೇದ, ಶಾಸ್ತ್ರ, ಪುರಾಣ ಮತ್ತು ಇತಿಹಾಸಗಳ ಭದ್ರ ಬುನಾದಿಯ ಮೇಲೆ ನಿಲ್ಲಿಸಿರುವುದೇ ಹರಿದಾಸ ಸಾಹಿತ್ಯ. ಈ ಈ ಸಾಹಿತ್ಯವು ಪ್ರತಿಯೊಬ್ಬರ ಅಂತರಂಗದ ವೃತ್ತಿ ಪ್ರವೃತ್ತಿಗಳನ್ನು, ಭಾವನೆ ಕ್ರಿಯೆಗಳನ್ನು ಏಕಾಕಾರವಾಗಿಸುವುದು. ಸಮಾಜದ ಶ್ರೀ ಸಾಮಾನ್ಯರನ್ನು ಹೆಚ್ಚಿನ ಬೌದ್ಧಿಕ ಶ್ರಮವಿಲ್ಲದೆ, ವಿಚಾರಗಳ ಕಠಿಣತೆ ಇಲ್ಲದೆ, ನಿರೂಪಣೆಯ ಜಟಿಲತೆ ಇಲ್ಲದೆ ರಂಜನೆಯ ಮೂಲಕ ತಿಳಿಸುವುದೇ ಹರಿದಾಸ ಸಾಹಿತ್ಯ. ಇದರಲ್ಲಿ ಸಂಗೀತವಿದೆ, ಕಲೆ ಇದೆ, ಸಂಸ್ಕೃತಿ ಇದೆ, ರಸವಿದೆ, ರಂಜನೆ ಇದೆ. ಅಂತಲೇ ಇದು ಈ ದಿನ ವಿಶ್ವಮಟ್ಟದ ಸಾಹಿತ್ಯ ಪ್ರಪಂಚದಲ್ಲಿ ರಾರಾಜಿಸುತ್ತಿದೆ. ಈಗ ನೃತ್ಯ ರೂಪಕಗಳತ್ತ ಪ್ರವೇಶಿಸೋಣ. ಮೊದಲನೆಯದಾಗಿ ಗಣೇಶ ಸ್ತುತಿ, ರಚನೆ ಪ್ರಸನ್ನ ವೆಂಕಟದಾಸರು. ಹರಿದಾಸ ಚತುಷ್ಟಯರಾದ ಶ್ರೀ ಪುರಂದರದಾಸರು, ಕನಕದಾಸರು, ವಿಜಯದಾಸರು, ಜಗನ್ನಾಥದಾಸರು, ನಂತರದಲ್ಲಿ ಅವರ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದವರಲ್ಲಿ ಶ್ರೀ ಪ್ರಸನ್ನ ವೆಂಕಟದಾಸರು ಅವರೇ ಅಗ್ರಗಣ್ಯರು. ಇವರ ನಿರ್ಮಲವಾದ ಭಕ್ತಿಗೆ ಮೆಚ್ಚಿ ತಿರುಪತಿಯ ತಿಮ್ಮಪ್ಪನು ಇವರ ನಾಲಿಗೆಯ ಮೇಲೆ ಪ್ರಸನ್ನ ವೆಂಕಟ ಎಂಬ ಬೀಜಾಕ್ಷರವನ್ನು ಬರೆದ ಎಂದು ಇವರ ಜೀವನ ಚರಿತ್ರೆಯಲ್ಲಿ ಕಾಣುತ್ತೇವೆ. ಸಕಲ ವಿಘ್ನಗಳನ್ನು ನಿವಾರಿಸುವ ಮಹಾರಾಷ್ಟ್ರದ ಅಧಿದೇವತೆಯಾದ ಗಜಾನನ ಸ್ತುತಿ. ಶರಣು ಶರಣು ಶ್ರೀವರ ಗಜಾನನ ಶರಣು.
ಶರಣು ಶರಣು ಶ್ರೀವರ ಗಜಾನನ ಶರಣು ಪಾರ್ವತಿ ನಂದನ. ಶರಣು ಶರಣು ಶ್ರೀವರ ಗಜಾನನ ಶರಣು ಪಾರ್ವತಿ ನಂದನ. ಶರಣು ಸಕಲ ದುಷ್ಕರ್ಮ ಭಂಜನ ಶರಣು ಭಕ್ತ ಸುರಂಜನ. ಶರಣು ಸಕಲ ದುಷ್ಕರ್ಮ ಭಂಜನ ಶರಣು ಭಕ್ತ ಸುರಂಜನ. ಶರಣು ಶರಣು ಶ್ರೀವರ ಗಜಾನನ ಶರಣು ಪಾರ್ವತಿ ನಂದನ. ದ್ವಂದ್ವ ಚರಣರ ವಿಂದದಿಂ ಸ್ವರ್ಣದಿಂದ ಅಂದುಗೆ ಗೆಜ್ಜೆಯೋ.
ದ್ವಂದ್ವ ಚರಣರವಿಂದದಿಂ ಸ್ವರ್ಣದಿಂದ ಅಂದುಗೆ ಗೆಜ್ಜೆಯು.
ಕುಂದಣಗಳ ಕಟಿ ಸೂತ್ರ ಬಿಂದು ಮಾರನ ಗೆಲಿದನೆ. ಕುಂದಣಗಳ ಕಟಿ ಸೂತ್ರ ಬಿಂದು ಮಾರನ ಗೆಲಿದನೆ. ಶರಣು ಶರಣು ಶ್ರೀವರ ಗಜಾನನ ಶರಣು ಪಾರ್ವತಿ ನಂದನ. ಕನಕವಸನ ಶ್ರೀ ಕಟಿಯೋಳ್ ಬಿಗಿದುಟ ಕರ್ಣ ಕುಂಡಲ ಭೂಷಣ. ಕನಕವಸನ ಶ್ರೀ ಕಟಿಯೋಳ್ ಬಿಗಿದುಟ ಕರ್ಣ ಕುಂಡಲ ಭೂಷಣ. ಘನದ ಭುಜ ಕೀರ್ತಿ ಮುಕುಟ ಧರವರ ಗಣಪತಿಯನ್ನ ಪಾಲಿಸೋ. ಘನದ ಭುಜ ಕೀರ್ತಿ ಮುಕುಟ ಧರವರ ಗಣಪತಿಯನ್ನ ಪಾಲಿಸೋ. ಶರಣು ಶರಣು ಶ್ರೀವರ ಗಜಾನನ ಶರಣು ಪಾರ್ವತಿ ನಂದನ. ಪರಶುಮೋದಕ ಪಾಶ ಅಂಕುಶ ಕರದಿ ಕಂಕಣ ವಂಕಿಯೂ. ಪರಶುಮೋದಕ
ಪಾಶ ಅಂಕುಶ ಕರದಿ ಕಂಕಣ ವಂಕಿಯು.
ಕೊರಳ ಪೂಜಿತ ವರದ ಮೌಖಿಕ ಕೊರಳ ಹಾರ ವಿರಾಜಿತ. ಕೊರಳ ಪೂಜಿತ ವರದ ಮೌಖಿಕ ಕೊರಳ ಹಾರ ವಿರಾಜಿತ. ಶರಣು ಶರಣು ಶ್ರೀವರ ಗಜಾನನ ಶರಣು ಪಾರ್ವತಿ ನಂದನ.
ಸಿದ್ಧಿ ಈವ ಸುಭಕ್ತರಿಗೆ ಸುಬುದ್ಧಿಯುಕ್ತಿ ಮನೋಪರಿ. ಸಿದ್ಧಿ ಈವ
ಸುಭಕ್ತರಿಗೆ ಸುಬುದ್ಧಿಯುಕ್ತಿ
ಮನೋಪರಿ. ಶುದ್ಧ ಮಾಡಿಸಿ ಶೌರ್ಯ ಧೈರ್ಯವ ವಿದ್ಯೆ ವೀವ ವಿನಾಯಕ.
ಶುದ್ಧ ಮಾಡಿಸಿ
ಶೌರ್ಯ ಧೈರ್ಯವ
ವಿದ್ಯವಿವ ವಿನಾಯಕ. ಶರಣು ಶರಣು ಶ್ರೀ ವರ ಗಜಾನನ ಶರಣು ಪಾರ್ವತಿ ನಂದನ.
ಪುಟ್ಟ ರೂಪನೆ ಪೂರ್ಣವದನನೆ ದಿಟ್ಟ ಮೂಷಿಕ ವಾಹನ.
ಪುಟ್ಟ ರೂಪನೆ ಪೂರ್ಣ ವರದನೆ ದಿಟ್ಟ ಮೂಷಿಕ ವಾಹನ.
ಸೃಷ್ಟಿಗಧಿಕ ಪ್ರಸನ್ನ ವೆಂಕಟ ವಿಠಲನಂಗ್ರಿಯ ಸೇವಕ.
ಸೃಷ್ಟಿಗಧಿಕ ಪ್ರಸನ್ನ ವೆಂಕಟ ವಿಠಲನಂಗ್ರಿಯ ಸೇವಕ. ಶರಣು ಶರಣು ಶ್ರೀ ವರ ಗಜಾನನ ಶರಣು ಪಾರ್ವತಿ ನಂದನ. ಶರಣು ಸಕಲ ದುಷ್ಕರ್ಮ ಭಂಜನ ಶರಣು ಭಕ್ತ ಸುರಂಜನ. ಶರಣು ಶರಣು ಶ್ರೀ ವರ ಗಜಾನನ
ಶರಣು ಶರಣು ಶ್ರೀ ವರ ಗಜಾನನ ಶರಣು ಶರಣು ಶ್ರೀ ವರ ಗಜಾನನ.
ಈಗ ರುದ್ರಸ್ತುತಿ, ಶಿವ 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 ಎನ್ನೀರು, ಕನಕದಾಸರ ರಚನೆ.
ಶಿವ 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 ಎನ್ನೀರು. ಶಿವ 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 ಎನ್ನೀರು. ಶಿವ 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 ಎನ್ನೀರು.
ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಮೂಜಗದವರೆಲ್ಲ ಶಿವ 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 ಎನ್ನಿರೋ, ಮೂರ್ಜಗದವರೆಲ್ಲ ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಆಗಮ ಸಿದ್ಧಾಂತ ಮೂಲದ ಜಪವಿದು ಶಿವ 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 ಎನ್ನಿರೋ. ಆಗಮ ಸಿದ್ಧಾಂತ ಮೂಲದ ಜಪವಿದು ಶಿವ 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 ಎನ್ನಿರೋ. ನಿಮ್ಮ ರೋಗದ ಮೂಲವ ಕೆಡಿಪ ಔಷಧವಿದು ಶಿವ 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 ಎನ್ನಿರೋ. ನಿಮ್ಮ ರೋಗದ ಮೂಲವ ಕೆಡಿಪ ಔಷಧವಿದು ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಮನುಜ ಜನ್ಮದಿ ಮೈ ಮರೆದಿರಬೇಡಿ, ನಿಮ್ಮ ತನು ಮನ ಪ್ರಾಣವ ವ್ಯರ್ಥವ ಮಾಡದೆ ಶಿವ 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 ಎನ್ನಿರೋ. ಮನುಜ ಜನ್ಮದಿ ಮೈ ಮರೆದಿರಬೇಡಿ, ನಿಮ್ಮ ತನು ಮನ ಪ್ರಾಣವ ವ್ಯರ್ಥವ ಮಾಡದೆ ಶಿವ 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 ಎನ್ನಿರೋ. ಅಪರಾಧ ಕೋಟಿ
ತ್ಯಜಿಸಬೇಕಾದರೆ
ಶಿವ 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 ಎನ್ನಿರೋ. ಅಪರಾಧ ಕೋಟಿ
ತ್ಯಜಿಸಬೇಕಾದರೆ
ಶಿವ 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 ಎನ್ನಿರೋ. ಮುಂದೆ ಉಪಮಿತರೋರ್ವಿತ ಅರಿಯದ ಜಪವಿದು ಶಿವ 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 ಎನ್ನಿರೋ. ಮುಂದೆ ಉಪಮಿತರೋರ್ವಿತ ಅರಿಯದ ಜಪ.
ಜಪವಿದು ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಜವನ ಬಾಧೆಯ ನೀವು ಜಯಿಸಬೇಕಾದರೆ ಶಿವ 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 ಎನ್ನಿರೋ. ಜವನ ಬಾಧೆಯ ನೀವು ಜಯಿಸಬೇಕಾದರೆ ಶಿವ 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 ಎನ್ನಿರೋ. ನಿಜ ಸುವಿಮಲ ಮುಕ್ತಿಯ ಪಡೆಯಬೇಕಾದರೆ ಶಿವ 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 ಎನ್ನಿರೋ.
ನಿಜ ಸುವಿಮಲ ಮುಕ್ತಿಯ ಪಡೆಯಬೇಕಾದರೆ ಶಿವ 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 ಎನ್ನಿರೋ.
ಭುವನಕ್ಕೆ ಬಲ್ಲಿದರಾಗಬೇಕಾದರೆ ಶಿವ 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 ಎನ್ನಿರೋ. ಭುವನಕ್ಕೆ ಬಲ್ಲಿದರಾಗಬೇಕಾದರೆ ಶಿವ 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 ಎನ್ನಿರೋ. ಭುವನ ಪದವಿಯನ್ನು ಪಡೆಯಬೇಕಾದರೆ ಶಿವ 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 ಎನ್ನಿರೋ. ಮುಂದೆ
ಭುವನ ಪದವಿಯನ್ನು
ಪಡೆಯಬೇಕಾದರೆ ಶಿವ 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 ಎನ್ನಿರೋ. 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 ಗುರುಲಿಂಗ ಜಂಗಮವ ಅರಿಯಬೇಕಾದರೆ ಶಿವ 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 ಎನ್ನಿರೋ.
ಗುರುಲಿಂಗ ಜಂಗಮವ ಅರಿಯಬೇಕಾದರೆ ಶಿವ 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 ಎನ್ನಿರೋ.
ಮುಂದೆ ಪರಮಾತ್ಮನ ನೀವು ತಿಳಿಯಬೇಕಾದರೆ ಶಿವ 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 ಎನ್ನಿರೋ. ಮುಂದೆ ಪರಮಾತ್ಮನ ನೀವು ತಿಳಿಯಬೇಕಾದರೆ ಶಿವ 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 ಎನ್ನಿರೋ. ಪೃಥ್ವಿಗೆ ಸದ್ಗುರು ಆಗಬೇಕಾದರೆ ಶಿವ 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 ಎನ್ನಿರೋ.
ಪೃಥ್ವಿಗೆ ಸದ್ಗುರು ಆಗಬೇಕಾದರೆ ಶಿವ ಶಿವ ಶಿವ
ಎನ್ನಿರೋ.
ತತ್ವಪತಿ ಆದಿಕೇಶವನ ಕೂಡಬೇಕಾದರೆ ಶಿವ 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 ಎನ್ನಿರೋ. ತತ್ವಪತಿ ಆದಿಕೇಶವನ ಕೂಡಬೇಕಾದರೆ ಶಿವ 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 ಎನ್ನಿರೋ. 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 ಶಿವ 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 ಎನ್ನಿರೋ.
ಗೋಪಿಕೆರೆ ವಿರಹಗೀತೆ ರಚನೆ ಶ್ರೀ ವ್ಯಾಸರಾಜರು. ವಿಜಯನಗರ ಸಾಮ್ರಾಜ್ಯದ ಶ್ರೀ ವಿಜಯನಗರದ ಅರಸು ಕೃಷ್ಣದೇವರಾಯನ ಕುಹಯೋಗವನ್ನು ಕಳೆದು ಕನಕ ಪುರಂದರದಾಸರಿಗೆ ಅಂಕಿತವನ್ನಿತ್ತು ಹರಿದಾಸರನ್ನಾಗಿಸಿದ ವಾದಿ ಭಯಂಕರರು ಶಿಷ್ಯ ಶುಭಂಕರರು ಆದ ಶ್ರೀ ವ್ಯಾಸರಾಜರ ಕೃತಿ ಶ್ರೀಮದ್ ಭಾಗವತನ್ನೇ ಕನ್ನಡೀಕರಿಸಿದಂತಹ ಅಪೂರ್ವ ಕೃತಿ ತುಂಬಿತು ಬೆಳದಿಂಗಳು ತುಂಬಿತು ಬೆಳದಿಂಗಳು.
ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳೇ ವನದೋಳೆಲ್ಲ, ತುಂಬಿತು ಬೆಳದಿಂಗಳೇ ವನದೋಳೆಲ್ಲ. ಅಂಬುಜನಾಭನ ಬಾರ ಕನಕ, ಅಂಬುಜನಾಭನ ಬಾರ ಕನಕ, ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು ಇವನದೊಳು. ಮಾಗಿ ಹೋಗಿ ವಸಂತವು ಬರುತ್ತಿದೆ, ಕೋಗಿಲೆ ತುಂಬಿಲ್ಲಿ ಕೂಗುತ್ತಿದೆ.
ಮಾಗಿ ಹೋಗಿ ವಸಂತವು ಬರುತ್ತಿದೆ, ಕೋಗಿಲೆ ತುಂಬಿ ಕೂಗುತ್ತಿದೆ.
ಆಗಲೇ ಎಳೆ ಮಾವು ತಳಿರೇಳುತ್ತಲಿದೆ, ಆಗಲೇ ಎಳೆ ಮಾವು ತಳಿರೇಳುತ್ತಲಿದೆ.
ಆಗಲೇ ತಳಿರೇಳುತ್ತಲಿದೆ.
ನಾಗನ ಕೃಷ್ಣ ಬಾರ ಕಾಣಕ, ನಾಗಶಯನ ಕೃಷ್ಣ ಬಾರ ಕಾಣಕ, ತುಂಬಿತು ಬೆಳದಿಂಗಳು ಇವನದೊಳು.
ನಾಗಶಯನ ಕೃಷ್ಣ ಬಾರ ಕಾಣಕ, ತುಂಬಿತು ಬೆಳದಿಂಗಳು ಈ ವನದೊಳು.